ಸಿದ್ದೇಶ್ವರ ಶ್ರೀಗಳ ಒಂದು ಧ್ವನಿ ಅನುಕರಣೆ ನಾನು ಬಹಳ ಜನ ನೋಡಿನಿ ಆದ್ರ ಆ ನಮ್ಮ ನಡೆದಾಡುವ ದೇವರ ಧ್ವನಿ ಅನುಕರಣೆ ಮಾಡ್ಬೇಕಾದ್ರ ಆ ಪೂರ್ವ ಜನ್ಮದ ಪುಣ್ಯ ಮಾಡಿರ್ಬೇಕ ಬಟ್ ನಮ್ಮ ಮನೋರನ್ನ ಸೋನಾರ್ ಅವರು ನಮ್ಮ ಶ್ರೀಗಳ ಒಂದು ಅದ್ಭುತವಾದ ಧ್ವನಿ ಮಿಮಿಕ್ರಿ ಮಾಡ್ತಾರೆ ನಿಮಗದು ಮನ ಮುಟ್ಟಿದ್ರ ಅವ್ರಿಗೊಂದ್ಸರಿ ಜೋರ ಚಪ್ಪಾಳೆ ತಟ್ಟು ಮೂಲಕ ಅವ್ರಿಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ಓಕೆ ಒಂದು ಗಿಡದ ಮೇಲೆ ಇಪ್ಪತ್ತು ಪಕ್ಷಿಗಳ ಕುಂತಿರ್ತಾವ ಸ್ವಲ್ಪ ಸೌಂಡ್ ತಗಿತಿರುತ್ತೀವನದೊಳಗ ನೆಮ್ಮದಿಯಾಗಿರ್ಬೇಕಾಗ್ತದ ಅವ್ರಿಗ ಒಂದು ಧ್ವನಿಯನ್ನ ಅನುಕರಣೆ ಮಾಡ್ತಾ ಇದ್ ತುಂಬಾ ಇಷ್ಟ ಅವ್ರು ಅಂದ್ರೆ ನಂಗೆ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ ಏನಾದ್ರೂ ತಪ್ಪಿದ್ರೆ ಕ್ಷಮೆ ಇರಲಿ ಸೂಪರ್ ಲೈಟ್ ಆಗಿ ಹಾಕೋರಿ ಒಂದು ಗಿಡದ ಮೇಲೆ ಇಪ್ಪತ್ತು ಪಕ್ಷಿಗಳ ಕುಂತಿರ್ತಾವ ಬೇರೆ ಬೇರೆನಾ ಸೌಂಡ್ ತೆಗಿತಿರ್ತಾವ ಜೀವನದೊಳಗೆ ನೆಮ್ಮದಿಯಾಗಿರ್ಬೇಕಾಗ್ತದ ನೆಮ್ಮದಿ ಅಂಗಡಿ ಒಳಗೆ ಸಿಗ್ತದೆ ನೆಮ್ಮದಿ ಅಂಗಡಿ ಒಳಗೆ ಸಿಗುದಿಲ್ಲ ನಮ್ಮೊಳಗ ಇರ್ತದ ಜೀವನದೊಳಗೆ ಖುಷಿಯಾಗಿರಬೇಕಾಗ್ತದ ಒಂದೂರೊಳಗೊಬ್ಬ ಶ್ರೀಮಂತ ಇರ್ತಾನ ಸರಿಯಾಗಿ ನಿದ್ದೆ ಬರ್ತಿರುದಿಲ್ಲ ಹಸಿವಾಗ್ತಿರುವುದಿಲ್ಲ ಅದ ಒಬ್ಬ ಬಡವ ಸರಿಯಾಗಿ ನಿದ್ದೆ ಬರುತ್ತಿರ್ತದ ದೇಹನ ತಂಡಸ್ತಿರ್ತಾನ ದುಡ್ಡು ಐತೆ ಅಂತ ಮನೆಯೊಳಗೆ ಕುತ್ಕೊಂತ ಅಂದ್ರ ಆರೋಗ್ಯವಾಗಿರ್ತಾರೆ ಆರೋಗ್ಯವಾಗಿ ಇರುವುದಲ್ಲೇ ಈ ತರ ಅವರು ಒಂದು ಧ್ವನಿ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಸೊ ಇದಾದ್ಮೇಲೆ ನಮ್ಮ ಡಿ ಬಾಸ್ ದರ್ಶನ್ ಅವರು ಒಂದು ಧ್ವನಿಯನ್ನ ಅನುಕರಣೆ ಮಾಡ್ತಾ ಇದ್ದೀನಿ ಒಂದು ಸಳ ಕಷ್ಟ ಪಡ್ತಾ ಇದ್ದೀನಿ ಚಿನ್ನ ಎಲ್ರು ಹೆಂಗಿದ್ರ ಚಿನ್ನ ಈ ಒಂದು ಗಜಾನನ ಮಹೋತ್ಸವದ ಅಂಗವಾಗಿ ಏರ್ಪಡಿಸಿರುವಂತಹ ಕಾರ್ಯಕ್ರಮ ತುಂಬಾನೇ ಅದ್ಭುತ ಅದ್ದೂರಾಗಿದೆ ಚಿನ್ನ ಯಾಕಂತಂದ್ರೆ ನಮ್ಮ ಕಮಿಟಿ ಹುಡುಗರು ಒಂದೊಂದು ಹುಲಿ ತಗಿದ ಚೆನ್ನಾಗಿ ನಿಜವಾಗ್ಲು ಖುಷಿ ಆಗುತ್ತೆ ನಿಮ್ಗೋಸ್ಕರ ಒಂದೇ ಒಂದು ಡಾಲೆ ಹೇಳ್ತಾ ಇದ್ದೇನೆ ಚಿನ್ನ ಹೆಣ್ಣು ಮಕ್ಕಳು ಇಟ್ಕೊಳ್ಳೋ ಅರ್ಶನ ಕುಂಕುಮಾನ ನಮ್ ಕರ್ನಾಟಕದ ಬಾವುಟ ಮಾಡ್ಕೊಂಡು ಬದುಕ್ತಾರ ಬಾವುಟ ಮುಟ್ಟಿದ್ರೆ ಬಿಡಲ್ಲ ಇನ್ನ ಹೆಣ್ಣು ಮಕ್ಕಳು ಮುಟ್ಟರೆ ಬಿಡ್ತೀವ ಚಿನ್ನ ಅಡ್ಡ ಅಡ್ಡ ಊತ್ತಾರ ಲೇಟಾಕ್ರೆ ಕನ್ನಡಿಗರ ಮಾನಾಭಿಮಾನ ನಿನ್ನಂಥ ಕಚ್ಚಿನ ಈಗ ಹೆಂಗ ಗೊತ್ತೈತೆ ಇದು ಕೆಚ್ಚದ ಕಳೆಗಳು ಹುಟ್ಟಿರೋ ನಾಡೈತಿ ಅಂಜಿಕೆನೋದು ಹರಿದಿರೋ ಬಿಡೈತಿ ಕಿತ್ತೂರು ದೇಶಮಣ ಸ್ವಾಮಿ ದಯ ದೇಶ ಮಕ್ಕಳ ಕರು ನಾಡೈತೆ ಎಂತ ನಾಡಗ ಏನು ಜೀವ ಭಯ ತೋರುಸ್ತಿ ಬದುಕು ಆಸಿ ನಿಮಗಿತ್ತಂಗಿಲ್ಲ ಹಿಮ್ಮುಂಡು ಸಾಸಿ ನಮಗೂ ಇಲ್ಲ ತಾಯಿ ಆ ಸ್ಥಾನಕ್ಕೆ ಬಂದು ತಾಯಿಗೆ ಹತ್ರ ನೀನು ಇಲ್ಲಿ ಕಟ್ಟಳೆ ಮಾಡೋ ಅಧಿಕಾರ ಇರುದು ನಮಗ ನೆಮ್ಮದಿ ಆಗಿರಬೇಕು ಈ ಸಾಂಗ್ ಬಂದಿದೆ ಎಲ್ಲಾ ಕಡೆ ಶೇರ್ ಮಾಡ್ರಿ ನಿಮ್ಮ ಒಂದು ಪ್ರೀತಿ ವಿಶ್ವಾಸ ಇದೆ ತರ ಇರ್ಬೇಕು ನೀನ್ ಕರೆದ್ರೆ ಹತ್ತು ಜನ ನಾನು ಕರೀತೇನೆ ಇಷ್ಟು ಜನ ಏನಕ್ಕೆ ಕರೆದ್ರೆ ಕರ್ನಾಟಕ ಬರ್ಲಾ ಮಗ ಈ ತರವರು ಧ್ವನಿ ಬರುತ್ತೆ ಅಭಿನವ ಸಾಂಹಿನ ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಧ್ವನಿಯನ್ನ ಅನುಕರಣೆ ಮಾಡ್ತಾ ಇದ್ದೀನಿ ವೇದಿಕೆ ಮೇಲೆ ಸಿಂಹ ಘರ್ಜನೆ ಮಾಡಿದ್ರೆ ಯಾವ ತರ ಇರುತ್ತೆ ಫಸಲು ಕೊಡೋ ಭೂಮಿನ ಬೇರೆ ಕಡೆ ಜಾಗ ಆಗಿಲ್ಪ ನೀನು ಕಾಣೋ ದುಡ್ಡು ಅಣ್ಣ ಬತ್ತಾನೆ ಅಂತಾದ್ರು ಕಂಡಿದ್ಯಾ ಅನ್ನೋದು ತುತ್ತು ನಿನ್ನ ಕೈಯ ಬರಬೇಕಾದ್ರೆ ಅದ್ರ ಹಿಂದೆ ಒಬ್ಬ ರೈತನ ಶ್ರಮ ಎಷ್ಟು ರೀತಿ ಅಂತ ಗೊತ್ತಾ ನಿನಗೆ ನೀನು ಮಂತ್ರಿ ಆದ್ರೆ ನಾನು ರಾಜ ನಮ್ಮಿಂದ ನೀನು ನಿಮ್ಮಿಂದ ನಾವು ಹೌಲಾ ಹೌಲಾ ಈ ತರ ಅವರು ಧ್ವನಿ ಸೊ ಇದಾದ್ಮೇಲೆ ನಮ್ಮ ಕೊಪ್ಪಳದ ಗವಿಮಠದ ಅಭಿನವ ಸ್ವಾಮೀಜಿ ಅವರ ಒಂದು ಧ್ವನಿಯನ್ನು ಅನುಕರಣೆ ಮಾಡ್ತಾ ಇದ್ದೀನಿ ಸ್ವಲ್ಪ ಯಾವ ವ್ಯಕ್ತಿ ದೊಡ್ಡ ವಾಗ್ದಾನ ಅಂದ್ರ ದುಡ್ಡಿರ ದೊಡ್ಡ ಮನಿ ಕಟ್ಟಿಸ್ತೇ ದೊಡ್ಡ ವ್ಯಕ್ತಿ ಆಗೋದಿಲ್ಲ ದೊಡ್ಡ ಮನಸ್ಸಿನ ದೊಡ್ಡ ವ್ಯಕ್ತಿ ಆಗ್ತ ಈ ಭೂಮಿಯ ಮೇಲೆ ದೊಡ್ಡ ವ್ಯಕ್ತಿ ಆಗಬೇಕು ಅಂದ್ರ ಯಾರ ನಿರಾಶೆ ಬಂದ್ರೆ ಒಂದು ಗ್ಲಾಸ್ ನೀರು ಕೊಡ್ರಿ ಯಾರ ಹಸಿದು ಬಂದ್ರೆ ಒಂದು ತುತ್ತು ಅನ್ನ ಹಾಕ್ರಿ ಯಾರ ನೋವಿನಿಂದ ದುಃಖದಿಂದ ನಿಮ್ಮ ಹತ್ರ ಬಂದ್ರ ಅವರ ಕಣ್ಣೀರು ವರಿಷಿ ನಿಮ್ ಜೊತೆ ನಾನು ಇದೀನಿ ಅನ್ನೋಂತಹ ನಾಲ್ಕು ಮಾತಾಡಿಬಿಡ್ರಿ ಈ ಜಗತ್ತಿನ ನಿಮ್ಮಂತ ದೊಡ್ಡ ಮನುಷ್ಯ ಯಾರು ಇರುವುದೇ ಇಲ್ಲ ಇದು ಪ್ರೇಮ ಈ ತರ ಅವರು ಮಾತಾಡ್ತಾರೆ ಸೊ ಇದಾದ್ಮೇಲೆ ಇನ್ನಷ್ಟು ಬಹಳ ಕಲಾವಿದರಿದ್ದಾರೆ ಮತ್ತೊಂದು ಎಂಟ್ರಿ ನಿಮ್ಮ ಮುಂದೆ ಬರ್ತೀನಿ ಸೊ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್